ಇಸ್ರೇಲ್ ಮತ್ತು ಇರಾನ್ ಯುದ್ಧ 13ನೇ ತಾರೀಕು ಜೂನ್ ಶುರುವಾಗಿದ್ದು ಈಗ ಅದು ಬರ್ಬರ ರೂಪ ತಾಳಿದೆ. ಯಾಕಾದ್ರೂ ಇಸ್ರೇಲ್ನ ತಡವಾಕೊಂಡೆ ಅಂತ ತನಗೆ ತಾನೇ ಶಪಿಸಿಕೊಳ್ತಾ ಇದೆ ಇರಾನು. ಒಂದೊಂದು ಇರಾನ್ನ ಪರಮಾಣು ಅಡ್ಡಗಳನ್ನು ಇಸ್ರೇಲ್ ಉಡೀಸ್ ಮಾಡಿದೆ. ಸಾವಿರಾರು ಕಿಲೋಮೀಟರ್ ದೂರ ಇದ್ದಂತಹ ಇರಾನ್ನ ಏರ್ ಸ್ಪೇಸ್ ಒಳಗೆ ನುಗ್ಗಿ ಇಸ್ರೇಲ್ನ F-35 fighter ಜೆಟ್ಗಳು ತಾಂಡವನೇ ಶುರು ಮಾಡಿದವೆ. ಇದನ್ನ ಕಾಮಿಡಿ ಅಂತಿರೋ ಏನಂತಿರೋ ನೋಡಿ. ಇಸ್ರೇಲು ಈಗ ಆಲ್ರೆಡಿ ಪರಮಾಣು ರಾಷ್ಟ್ರ, ಇರಾನು ಇನ್ನೂ ಆ ಕಡೆ ಹೆಜ್ಜೆ ಇಡ್ತಾ ಇದೆ. ಇಂತಹ ಇರಾನು ಇಸ್ರೇಲ್ಗೆ ಪರಮಾಣು ಧಮಕಿ ಹಾಕತ್ತೆ. ಅದು ಯಾರ ಮೂಲಕ? ಪಾಕಿಸ್ತಾನದ ಮೂಲಕ. ಇವ್ರು ಹೇಳೋದು, ಒಂದು ವೇಳೆ ಇಸ್ರೇಲ್ ಏನಾದ್ರೂ ಇರಾನ್ ಮೇಲೆ ಪರಮಾಣು ಅಟ್ಯಾಕ್ ಮಾಡಿದ್ರೆ ಇರಾನ್ನ ಪರಮಾಪ್ತ ರಾಷ್ಟ್ರ ಪಾಕಿಸ್ತಾನ ಅವರ ಸಹಾಯಕ್ಕೆ ಬರುತ್ತಂತೆ, ಪರಮಾಣು ದಾಳಿ ಮಾಡುತ್ತಂತೆ ಇಸ್ರೇಲ್ ಮೇಲೆ. ನೀವೇ ನೋಡಿದ್ರಲ್ಲ, ಪಾಕಿಸ್ತಾನ ಮತ್ತು ಭಾರತ ಯುದ್ಧದಲ್ಲಿ ಭಾರತಕ್ಕೆ ಪಾಕಿಸ್ತಾನ ಪದೇ ಪದೇ ಪರಮಾಣು ದಾಳಿ ಮಾಡೋ ಧಮಕಿ ಆಗ್ತಾ ಇತ್ತು. ಏನಾಯ್ತು ಕೊನೆಗೆ? ಪರಮಾಣು ಬಾಂಬ್ಗಳನ್ನ ಅಡಗಿಸಿಟ್ಟಿದ್ದ ನೂರ್ ಖಾನ್ ಪಾಕಿಸ್ತಾನದ ಏರ್ ಬೇಸ್ ಉಡಾಯಿಸ್ತು ಭಾರತ. ಈಗ ದಿನಂಪ್ರತಿ ಅರ್ಥ್ಕ್ವೇಕ್ಗಳಾಗ್ತಾ ಇದೆ ಪಾಕಿಸ್ತಾನದಲ್ಲಿ. ಇನ್ನೂ ಆ ನ್ಯೂಕ್ಲಿಯರ್ ಲೀಕ್ ನ ತಹಬದಿಗೆ ತರೋದಿಕ್ಕೆ ಸಾಧ್ಯ ಆಗಿಲ್ಲ ಪಾಕಿಸ್ತಾನಕ್ಕೆ. ಇಂತಹ ಪಾಕಿಸ್ತಾನ ಇಸ್ರೇಲ್ ಮೇಲೆ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡುತ್ತಂತೆ. ಇಂತಹ ಪಾಕಿಸ್ತಾನನ ನಂಬಿಕೊಂಡ ಇರಾನು ಇಸ್ರೇಲ್ನ ತಡವಿಕೊಂಡಿದೆ. ನೀವೇ ನೋಡಿ, ಒಂದು ಕಾಲದಲ್ಲಿ ನಾಲ್ಕು ನಾಲ್ಕು ದೇಶಗಳು ಒಮ್ಮೆಲೆ ಇಸ್ರೇಲ್ ಮೇಲೆ ಮುಗಿಬಿದ್ದಾಗ್ಲೂ ಸಹ ಇಸ್ರೇಲ್ನ ಕೂದಲನ್ನು ಕುಂಕಿಸೋದಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗ ಪಾಕಿಸ್ತಾನ ಮತ್ತು ಇರಾನ್ ಕೈಲಿ ಏನು ಮಾಡೋದಿಕ್ಕೆ ಸಾಧ್ಯ? ಯುದ್ಧ ಶುರುವಾದ ಕೇವಲ 5 ದಿನದಲ್ಲಿ ಇಸ್ರೇಲ್ ಈಗ ಆಲ್ರೆಡಿ ಇರಾನ್ ವಿರುದ್ಧ ಯುದ್ಧ ಗೆದ್ದಾಗಿದೆ. ಮೊದಲೆಲ್ಲ ಇರಾನ್ ಏನಂತ ಧಮಕಿ ಆಗ್ತಾ ಇತ್ತು? ಅಮೆರಿಕ ಸೇರಿದಂತೆ ನಾವು ಯಾರನ್ನೂ ಬಿಡಲ್ಲ, ಇರಾನ್ ಮೇಲೆ ದಾಳಿಯಾದ್ರೆ ಹಾಗೆ ಮಾಡಿಬಿಡ್ತೇವೆ, ಹೀಗೆ ಮಾಡಿಬಿಡ್ತೇವೆ ಅಂತ ಉತ್ತರ ಕುಮಾರನ ಪೌರುಷದ ರೀತಿ ಧಮಕಿ ಮೇಲೆ ಧಮಕಿ ಆಗ್ತಾ ಇತ್ತು ಇರಾನು. ಇಸ್ರೇಲ್ ಅಣುಬಾಂಬ್ ಅಟ್ಯಾಕ್ ಮಾಡಿದ್ರೆ ಪಾಕಿಸ್ತಾನ ಇಸ್ರೇಲ್ ಮೇಲೆ ಅಣುಬಾಂಬ್ ಅಟ್ಯಾಕ್ ಮಾಡುತ್ತೆ ಅನ್ನುತ್ತೆ ಇರಾನು. ಪಾಕಿಸ್ತಾನ ಇರೋದೆಲ್ಲಿ, ಇಸ್ರೇಲ್ ಇರೋದೆಲ್ಲಿ? ಸಾವಿರಾರು ಕಿಲೋಮೀಟರ್ಗಳ ಡಿಸ್ಟೆನ್ಸ್. ಆ ರೇಂಜ್ ನ ಮಿಸೈಲ್ಗಳಾದ್ರೂ ಪಾಕಿಸ್ತಾನದ ಬಳಿ ಇದಾವಾ? ಇದ್ರೂ ಅಣುಬಾಂಬನ್ನ ಇಸ್ರೇಲ್ ಮೇಲೆ ಎಸೆಯೋದಕ್ಕೆ ಪಾಕಿಸ್ತಾನಕ್ಕೆ ಧೈರ್ಯ ಇದೆಯಾ? ಯಾಕಂದ್ರೆ ಭಾರತ ಈಗಾಗ್ಲೇ ಟೆಸ್ಟ್ ಮಾಡಿ ಆಗಿದೆ ಎಷ್ಟು ಬಲಿಷ್ಠ ಪಾಕಿಸ್ತಾನ ಅಂತ. 3 ದಿನಕ್ಕೆ ನಡು ಬಗ್ಗಿಸಿ ಮಂಡಿಯೂರಿ ಶರಣಾಗಿತ್ತು ಪಾಕಿಸ್ತಾನ. ಇರಾನು ಇಸ್ರೇಲ್ ವಿರುದ್ಧ ಯಾಕೆ ಶರಣಾಗಿದೆ ಗೊತ್ತಾ? ತನ್ನ ಒಂದು ಫೈಟರ್ ಜೆಟ್ ನ ಆರಿಸೋದಿಕ್ಕೆ ಸಾಧ್ಯ ಆಗಿಲ್ಲ ಇರಾನ್ಗೆ. ನಿನ್ನೆ ರಾತ್ರಿ ಪೂರ್ತಿ ತೆಹರಾನ್ ಮೇಲೆ ತಾಂಡವ F-13 ಇಸ್ರೇಲ್ನ ಫೈಟರ್ ಜೆಟ್ಗಳು ಮಾಡಿರೋದು. ಇರಾನ್ನ ನಗರ ಟೆಹರಾನ್ ನಲ್ಲಿ ಎಲ್ಲಿ ನೋಡಿದರೂ ಹೊಗೆಯೋ ಹೊಗೆ. ಇರಾನ್ನ ಸಂಪೂರ್ಣ ಏರ್ ಸ್ಪೇಸ್ ನ ಇಸ್ರೇಲ್ ಕಬ್ಜಾ ಮಾಡಿರೋದು. ಇರಾನ್ನ ಯಾವುದೇ ಫೈಟರ್ ಜೆಟ್ಗಳು ಹಾರಾಟ ಮಾಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ ಇಸ್ರೇಲ್ನ ಮಿಸೈಲ್ಗಳು ಯಾವಾಗ ಯಾವ ದಿಕ್ಕಿಂದ ಬಂದು ಒಡೆದಾಕ್ಬಿಡುತ್ತೋ ಅನ್ನುವ ಭಯ. ವಿಚಿತ್ರ ಏನು ಅಂದ್ರೆ ಜೋರ್ಡಾನು, ಇದು ಸಹ ಮುಸ್ಲಿಂ ದೇಶ. ಇಸ್ರೇಲು ಇರಾನ್ ಮೇಲೆ ಯುದ್ಧ ಮಾಡಬೇಕು ಅಂದ್ರೆ ಜೋರ್ಡಾನ್ನ ಪಾಸ್ ಥ್ರೂ ಮಾಡಬೇಕು. ಜೋರ್ಡಾನು ಇಸ್ರೇಲ್ ಮತ್ತು ಇರಾನ್ನ ಮಧ್ಯೆ ಬರೋ ದೇಶ. ಅದನ್ನು ದಾಟಿ ಹೋಗದೆ ಇರಾನ್ ಮೇಲೆ ಇಸ್ರೇಲ್ ಯುದ್ಧ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಜೋರ್ಡಾನ್ ಸಹ ತನ್ನ ಏರ್ ಸ್ಪೇಸ್ ನ ಬಳಸಿಕೊಂಡು ಇರಾನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಇಸ್ರೇಲ್ಗೆ ಸಹಾಯ ಮಾಡಿರೋದು.
ಜೋರ್ಡಾನ್ ಹೇಳ್ಬಿಟ್ಟಿದೆ, ಇಸ್ರೇಲು ತಮ್ಮ ಏರ್ ಸ್ಪೇಸ್ ನ ಬೇಕಾದ್ರೆ ಯೂಸ್ ಮಾಡಿಕೊಳ್ಳಬಹುದು ಅಂತ. ಹಾಗಾಗಿ ನೋಡಿ, ಇರಾನ್ ನ ಟಾರ್ಗೆಟ್ ಮಾಡೋದು ಇಸ್ರೇಲ್ಗೆ ಸುಲಭ ಆಗೋಗ್ಬಿಟ್ಟಿದೆ. ಇರಾನು ಆರಿಸಿದಂತಹ ಸಾಕಷ್ಟು ಫೈಟರ್ ಜೆಟ್ ಗಳನ್ನ ಜೋರ್ಡಾನೇ ಒಡೆದುರುಳಿಸಿದೆ. ಇರಾನ್ ಪಕ್ಕದಲ್ಲೇ ಇರ್ತಕ್ಕಂಥ ಮುಸ್ಲಿಂ ರಾಷ್ಟ್ರ ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದೆ. ಇಂತಹವರು ಯಹೂದಿಗಳ ವಿರುದ್ಧ ಹೋರಾಟ ಮಾಡ್ತಾರಂತೆ. ಇಲ್ಲಿರುವ ಶಾಂತಿ ಪ್ರಿಯರು ಭಾರತಕ್ಕೆ ಪಾಠ ಮಾಡ್ತಾರೆ. ವಿಶ್ವಸಂಸ್ಥೆಯಲ್ಲಿ ಪ್ಯಾಲೆಸ್ತೇನ್ ಪರ ಯಾಕೆ ಭಾರತ ವೋಟ್ ಹಾಕ್ಲಿಲ್ಲ ಅಂತ. ಅದೇ ಪ್ಯಾಲೆಸ್ತೇನ್ ಕಾಶ್ಮೀರದ ಪರವಾಗಿ ಭಾರತಕ್ಕೆ ಸಪೋರ್ಟ್ ಮಾಡಿತ್ತಾ? ಇಲ್ಲ, ಅದನ್ನ ಕೇಳೋದಿಲ್ಲ. ಓವೈಸಿ ಮುಸ್ಲಿಂ ರಾಷ್ಟ್ರಗಳ ಒಂದು ಒಕ್ಕೂಟ ಕಾಶ್ಮೀರದ ವಿಚಾರದಲ್ಲಿ ರೆಸೊಲ್ಯೂಷನ್ ಮೇಲೆ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ ಇಂಡಿಯಾದ ವಿರುದ್ಧ ಮತ್ತು ಪಾಕಿಸ್ತಾನದ ಪರವಾಗಿ. ಅದೇ ಮೋದಿ ಸರ್ಕಾರ ಬಂದ ಮೇಲೆ ಕೆಲವೇ ಕೆಲವು ಮುಸ್ಲಿಂ ರಾಷ್ಟ್ರಗಳನ್ನು ಬಿಟ್ಟು, ಉದಾಹರಣೆಗೆ ಟರ್ಕಿ ಆಗಿರ್ಬೋದು, ಅಜರ್ಬೈಜಾನ್ ನಂತಹ ರಾಷ್ಟ್ರಗಳನ್ನು ಬಿಟ್ಟು ಯಾವುದೇ ಮುಸ್ಲಿಂ ರಾಷ್ಟ್ರಗಳು ಸಹ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ. ಇದು ನೋಡಿ ಬದಲಾದ ಭಾರತದ ಹೊಸ ಡಿಪ್ಲೊಮಸಿ. ಮೊದಲೆಲ್ಲ ಏನಾಗ್ತಾ ಇತ್ತು, ಓವೈಸಿ ಒಕ್ಕೂಟದ ರಾಷ್ಟ್ರಗಳು ಪಾಕಿಸ್ತಾನದ ಪರವಾಗಿ ಭಾರತದ ವಿರುದ್ಧವಾಗಿ ಕಾಶ್ಮೀರದ ವಿಚಾರದಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡಿದಾಗ ಇದೇ ಪ್ಯಾಲೆಸ್ತೇನು ನಮ್ಮ ಸಪೋರ್ಟ್ಗೆ ಬಂದಿತ್ತಾ? ಇವರು ಹೇಳ್ತಾರೆ ಪ್ಯಾಲೆಸ್ತೇನ್ ಪರ ವೋಟ್ ಹಾಕಬೇಕು ಇಸ್ರೇಲ್ ವಿರುದ್ಧವಾಗಿ ವಿಶ್ವಸಂಸ್ಥೆನಲ್ಲಿ ಭಾರತ ಅಂತ. ಖ್ವಾಜಾ ಆಸೀಫು, ಮೌಲಾನಾ ಮುನೀರು, ಶಾಬಾಜ್ ಶರೀಫು ಇವರೆಲ್ಲ ಇಸ್ರೇಲ್ಗೆ ಧಮಕಿ ಹಾಕ್ತಾರೆ. ಭಾರತ ಪಾಕಿಸ್ತಾನದ ಮೇಲೆ ಮಿಸೈಲ್ಗಳ ಮೇಲೆ ಮಿಸೈಲ್ಗಳ ದಾಳಿ ಮಾಡಿದಾಗ ಎಲ್ಲಿ ಅಡಗಿತ್ತು ಪಾಕಿಸ್ತಾನದ ಅಟಾಮಿಕ್ ಪರಾಕ್ರಮ? ಹೇಗಿದ್ರು ಪಾಕಿಸ್ತಾನ ಅಣುಬಾಂಬಿರೋ ದೇಶನೇ ತಾನೆ. ಭಾರತ ಅಟ್ಯಾಕ್ ಮಾಡಿದಾಗ ಯಾಕೆ ಅಣುಬಾಂಬಿಂದ ಪ್ರತಿಕ್ರಿಯೆ ಕೊಡ್ಲಿಲ್ಲ ಅಂದ್ರೆ ಖಾಲಿ ಪಾತ್ರೆ ಸೌಂಡ್ ಮಾಡೋದು ಜಾಸ್ತಿ. ಇಂತಹ ಇರಾನ್ ನಂಬಿರೋದು ಯಾರನ್ನ? ಪಾಕಿಸ್ತಾನದ ಫೇಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ್ರನ್ನ. ಅಣುಬಾಂಬನ್ನ ಪಾಕಿಸ್ತಾನದಿಂದ ಭಿಕ್ಷೆ ಬೇಡಿ ತಂದು ಇಸ್ರೇಲ್ ವಿರುದ್ಧ ಪ್ರಯೋಗ ಮಾಡ್ತೀವಿ ಅಂತ ಹೊರಟಿದೆ ಇರಾನು. ಯಾವಾಗ ತೆಹ್ರಾನ್ ಮೇಲೆ ತಾಂಡವ ಇಸ್ರೇಲ್ ಶುರು ಮಾಡ್ತೋ, ಬಚಾವ್ ಮಾಡಿ ಬಚಾವ್ ಮಾಡಿ ಅಂತ ಟ್ರಂಪ್ ಕಾಲಿಡಿಯೋ ಪರಿಸ್ಥಿತಿ ಇದೆ ಈಗ ಇರಾನ್ಗೆ. ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಏನಾಯ್ತು? 3 ದಿನಕ್ಕೆ ಪಾಕಿಸ್ತಾನ ಅಮೆರಿಕದ ಪಾದ ಹಿಡಿತು. ಬಾರಿಸ್ತಾ ಇದೆ ಭಾರತ, ತಡ್ಕೊಳಕ್ ಆಗ್ತಾ ಇಲ್ಲ, ದಯಮಾಡಿ ಬಚಾವ್ ಮಾಡಿ, ಇಲ್ಲದೆ ಹೋದ್ರೆ ಇದು ಎಲ್ಲಿಗೋಗಿ ನಿಲ್ಲುತ್ತೋ ಹೇಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಮಂಡಿಯೂರಿ ಶರಣಾಗಿತ್ತು ಕೂಡ. ಇಂಥವರು ದೂರದ ಇಸ್ರೇಲ್ಗೆ ಪರಮಾಣು ಅಟ್ಯಾಕ್ ಮಾಡೋ ಧಮಕಿ ಹಾಕ್ತಾರೆ. ಅದೇನೋ ಅಂತಾರಲ್ಲ, ಇರಲಾರದೆ ಇರುವೆ ಬಿಟ್ಕೊಂಡ್ರು ಅಂದಂಗಾಗಿದೆ ಪಾಕಿಸ್ತಾನದ ಪರಿಸ್ಥಿತಿ. ನಮ್ಮ ಪಾಡಿಗೆ ನಾವು ಇಸ್ರೇಲ್ಗೆ ಧಮಕಿ ಹಾಕಿ ಆರಾಮಾಗಿ ಇದ್ವಿ, ಇದೇನಿದು ಪರಮಾಣು ಅಟ್ಯಾಕ್ ಮಾಡೋದಾಗಿ ನಮ್ಮನ್ನು ಇದರಲ್ಲಿ ಎಳೆದು ತಂದು ಅನವಶ್ಯಕವಾಗಿ ಇಸ್ರೇಲ್ನ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿಬಿಟ್ರಲ್ಲ ಇರಾನು ಅಂತ ಪ್ಯಾಂಟ್ ಒದ್ದೆಯಾಗಿದೆ ಈಗ ಪಾಕಿಸ್ತಾನಕ್ಕೆ. ಇದರ ಹಿನ್ನೆಲೆಯಲ್ಲೇ ಈಗ ಆಲ್ರೆಡಿ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಪಾಕಿಸ್ತಾನ ಅಂದಾಗಿದೆ. ಅನಾವಶ್ಯಕವಾಗಿ ಇರಾನ್ ನಮ್ಮ ಹೆಸರನ್ನ ಇದರಲ್ಲಿ ಎಳೆದು ತಂದು ಬಿಡ್ತಲ್ಲ.
ಇರಾನ್ ಮೇಲಿನ ಕೋಪನ ನಮ್ಮ ಕಡೆಗೆ ತಿರುಗಿಸಿ ಬಿಡುತ್ತಲ್ಲ, ಮುಂದೆ ಇಸ್ರೇಲ್ ಏನ್ ಮಾಡಿಬಿಡುತ್ತೋ ಅನ್ನೋ ಭಯದ ವಾತಾವರಣದಲ್ಲೇ ಕಾಲ ಕಳೆಯುವಂತಾಗಿದೆ ಪಾಕಿಸ್ತಾನಕ್ಕೆ ಈಗ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಓವೈಸಿಯ ಎಲ್ಲಾ ದೇಶಗಳು, ಮುಲ್ಲಾ ಮುನೀರು, ಶಾಬಾಜ್ ಶರೀಫ್ ಎಲ್ಲರೂ ನಾ ಮುಂದು ತಾ ಮುಂದು ಅಂತೇಳಿ ಇರಾನ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ರೂ ಸಹ ಇಸ್ರೇಲ್ನ ಕೂದಲನ್ನು ಕೊಂಕಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಅದರಿಂದ ಇರ್ತಕ್ಕಂಥ ದೈತ್ಯ ಶಕ್ತಿನೇ ಅಮೆರಿಕ. ಟ್ರಂಪ್ ಅವರೇ ಪ್ಲಾನ್ ಮಾಡಿ ಇಸ್ರೇಲ್ನಿಂದ ಇದೆಲ್ಲವನ್ನು ಮಾಡಿಸ್ತಾ ಇರೋದು. ಈ ಯುದ್ಧ ಆಗೋದಕ್ಕೂ ಮುಂಚೆ ಒಂದು ಸ್ಟೇಜ್ ಸೆಟ್ ಮಾಡಲಾಗಿತ್ತು. ಮಿಡಲ್ ಈಸ್ಟ್ ಪ್ರವಾಸ ಮಾಡಿದ್ರು ಟ್ರಂಪ್. ಈಗ ಟರ್ಕಿ ಮತ್ತು ಪಾಕಿಸ್ತಾನದಂತಹ ಫೇಲ್ಡ್ ನೇಷನ್ಸ್ ನ ಬಿಟ್ಟು ಬೇರೆ ಯಾವ್ದಾದ್ರು ಕಂಟ್ರಿ ಇರಾನ್ಗೆ ಸಪೋರ್ಟ್ ಮಾಡ್ತಾ ಇದೀಯಾ? ಇಲ್ಲ, ಸಾಧ್ಯ ಇಲ್ಲ. ಅವರಿಗೆ ಗೊತ್ತು ಇದರ ಹಿಂದೆ ಅಮೆರಿಕ ಇದೆ. ಸುಖ ಸುಮ್ಮನೆ ಅನಾವಶ್ಯಕವಾಗಿ ಯಾಕೆ ಕೈಕಾಲಾಡಿಸಬೇಕು? ಮುಲ್ಲಾ ಮುನೀರು ಮತ್ತು ಶಾಬಾಜ್ ಶರೀಫ್ ಅವರು ಇಷ್ಟೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ ಇರಾನ್ಗೆ, ಹೊಡೀರಿ ನುಗ್ಗಿ ಅಂತ ಪೊಸಲಾಯಿಸ್ತಾರಲ್ಲ ಇರಾನ್ಗೆ. ಇರಾನ್ ಮತ್ತು ಪಾಕಿಸ್ತಾನದ ಬಾರ್ಡರ್ನ ಫಸ್ಟ್ ಬಂದ್ ಮಾಡಿದ್ದೆ ಪಾಕಿಸ್ತಾನ. ನಿಮಗೆಲ್ಲ ಗೊತ್ತು, ಇರಾನ್ಗೆ ಬಾರಿಸ್ತಾ ಇದೆ ಇಸ್ರೇಲು. ಎಲ್ಲಿ ಹಂಗಾಮ ಆಗಿ ಅಲ್ಲಿಯ ಜನ ನಮ್ಮ ದೇಶಕ್ಕೆ ಓಡಿ ಬಂದ್ಬಿಡ್ತಾರೋ ಅನ್ನುವ ಆತಂಕ ಪಾಕಿಸ್ತಾನಕ್ಕೆ ಕಾಡ್ತಾ ಇರೋದು. ಹಾಗಾಗಿ ಪಾಕಿಸ್ತಾನ ಮತ್ತು ಇರಾನ್ನ ಬಾರ್ಡರ್ನ ಕಂಪ್ಲೀಟ್ ಆಗಿ ಸೀಲ್ ಮಾಡಿ ಕೂತಿದೆ ಪಾಕಿಸ್ತಾನ. ಇಂಥವರು ಇಸ್ರೇಲ್ಗೆ ಪರಮಾಣು ಧಮಕಿ ಹಾಕ್ತಾರೆ. ಬಂಕರ್ಗಳಲ್ಲಿ ಇರಾನ್ನ ಮುಖ್ಯಸ್ಥರು, ಸೇನಾ ನಾಯಕರು ಬಚ್ಚಿಟ್ಟುಕೊಂಡಿದ್ದಾರೆ. ಆಲ್ಮೋಸ್ಟ್ ಆಲ್ ಇಸ್ರೇಲ್ಗೆ ಶರಣಾಗೋಗಿದೆ ಇರಾನು. ಈ ಕಡೆ ಭಾರತದಲ್ಲಿ ಇರಾನ್ ಪರವಾಗಿ ಫೇಕ್ ನರೇಟಿವ್ಗಳನ್ನು ಸೃಷ್ಟಿ ಮಾಡ್ತಾರೆ, ಇಸ್ರೇಲ್ ಮಂಡಿಯೂರಿ ಶರಣಾಗ್ಬಿಟ್ಟಿದೆ ಇರಾನ್ಗೆ ಅಂತ. ಇರಾನ್ನ ಸಂಪೂರ್ಣ ಏರ್ ಸ್ಪೇಸ್ ನ ಇಸ್ರೇಲ್ ಕಬ್ಜಾ ಮಾಡಿರೋದ್ರಿಂದ ಯಾವುದೇ ಸಮಯದಲ್ಲಿ ಇರಾನ್ನ ಯಾವುದೇ ಭಾಗದ ಮೇಲೆ ದಾಳಿ ಮಾಡುವ ಸಂಪೂರ್ಣ ಸಾಮರ್ಥ್ಯ ಈಗ ಇಸ್ರೇಲ್ಗೆ ಇದೆ. ಟ್ರಂಪ್ G7 meeting ನ ಅರ್ಧಕ್ಕೆ ನಿಲ್ಲಿಸಿ ವಾಪಸ್ ವಾಷಿಂಗ್ಟನ್ಗೆ ಹೋಗಿದ್ದಾರೆ. ಹಾಗಾದ್ರೆ ಪ್ಲಾನ್ ಏನಿರಬಹುದು? ಇಷ್ಟರಲ್ಲೇ ಇಸ್ರೇಲ್ ಮತ್ತು ಇರಾನ್ ಯುದ್ಧಕ್ಕೆ ಅಮೆರಿಕ ಜಾಯಿನ್ ಆಗ್ತಾ ಇದೆಯಾ? ಯಾಕಂದ್ರೆ ಇರಾನು ಬಹುದೊಡ್ಡ ತಪ್ಪು ಮಾಡಿದೆ, ಅಮೆರಿಕದ ಎಂಬಸಿನ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿ. ಈ ಎಲ್ಲ ಸನ್ನಿವೇಶಗಳು ಮೂರನೇ ವಿಶ್ವಯುದ್ಧ ಆಗೋದ್ರ ಕಡೆಗೆ ಬಟ್ಟು ಮಾಡಿ ತೋರಿಸ್ತಾ ಇದೆಯಾ? ಯಾಕಂದ್ರೆ ಟ್ರಂಪ್ ಈಗ ಇರಾನ್ನ ಕ್ಷಮಿಸೋ ಮೂಡಲ್ಲೇ ಇಲ್ಲ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.